ಪುಟ್ಟನಿಂಗ್ ಮಸ್ತ್ ಪ್ರೌಡ್ ಫೀಲ್ ಆಪುಂಡು.
ವಾಮಂಜೂರು ವಾಮಂಜೂರು ತಿರುವೈಲ್ಗುತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನ ಕನಪಲಾಯ್ದರು.
ಕಂಬಳ ಒಂಜಿ ಪರ್ಬ. ಲಾಸ್ಟ್ ಇಯರ್ ಯಾನ್ ವಿಡಿಯೋ ಮಲ್ದಿತ್ತೆ ಅಲೆ ಬುಡಿಯರ್ಗೆ ಅಂದ್.
ಧನ್ಯವಾದ. ನಮಗೆ
ಚಪ್ಪಾಳೆ.
ಮಹಾನಗರ ಪಾಲಿಕೆ ಸದಸ್ಯರು ಮನೋಹರ್ ಶೆಟ್ಟಿ ನಮ್ಮೊಟ್ಟಿಗೆ ಜೊತೆ ಅಂದುಲ್ಲರು.
ಬಾರಿ ಮಲ್ಲ
ಅರೆಗೆ ಆತ್ಮೀಯವಾದ ಸ್ವಾಗತ ಸಂದಾಯತ ಮಲ್ತೊಂದು ಬಂದಿಲ್ಲ.
ವಾಮಂಜೂರು ತಿರುವೈಲ್ ಗುತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನ ಎರ್ಲು ಹದಿನಾಲ್ಕನೇ ವರ್ಷದ ಜಪ್ಪಿನ ಮೊಗದ ಜಯ ವಿಜಯ ಜೋಡುಕರೆ ಕಂಬಳ ಕೊಟ್ಟಾಡು.
ಕದ್ರಿ ಭಾಗದ ನಾನಾ ರೀತಿಯ ಧಾರ್ಮಿಕ ಸಾಮಾಜಿಕ ಚಟುವಟಿಕೆ ಸೇವೆಯನ್ನು ಮಲ್ತೊಂದು ಪುನಂಚಿನ ಕದ್ರಿ
ಆಜರ ಕೋಲ್ದ ನಿಶಾನಿಗೆ ನೀರ್ ಪಾಡ್ದೇರೆ ಎರ್ಲೇನ್ ಗಿಡ ಬೈಂದೂರು
ಹರ್ಷರಾಜ್ ಮುದ್ದೆ ನಮ್ಮೊಟ್ಟಿಗೆ ಬಿನ್ನೆರಾದ
ಮನೋಹರ್ ಶೆಟ್ಟರಿಗೆ
ಭಾಸ್ಕರ ದೇವಾಡಿಗೇರು.
ಚಾಬಟ್ಟಿ ಜೊತೆ ಅಂದುಲ್ಲರು. ಅರೆಗೆ ಆತ್ಮೀಯವಾದ ಸ್ವಾಗತ.
ಅರೆಗರ ಹತ್ಪೂರಕವೈನಂಚಿನ.
ಇಚಲಂಗೋಡು ಗೋಲಪಾಡಿ ಮನೆ ಪ್ರೇಮನಾಥ ಪರ್ಗಡ ಮಾಣಿಯ
ನಿರಂತರವಾದ ಆರು ವರ್ಷ ಏಳು ವರ್ಷ ಚಾಂಪಿಯನ್ಶಿಪ್ ಅಂಚನೆ ಇರುವಾಲಿ ಪಾಣಿಗಳ
ಮಾಣಿಯಕ್ಕೂರು ಬಾಬಾ ಸುಭಾಕರ್ ಮಾಣಿಯಕ್ಕೂರು ಬಾಬಾ ಸುಭಾಕರ್ ಬೋರ್ತೇರೆ.
ಸರಿ.
ಮಾಣಿಯಕ್ಕೂರು ಬಾಬಾ ಸುಭಾಕರ್ ಶೆಟ್ಟ ಒಂಜ ನಂಬರ್ದ ನಾಯರ್ದ ಮಲ್ಲ.
ಜಯಕರಡ್ ಬರ್ಪಣ ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟರ್ನ ಒಂದನೇ ನಂಬರ್ ದರ್ಲು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರನ ಹನ್ನೆ ಬೊಡ್ಚ ಟೈಮ್ ಬೊಡ್ಚ ಹನ್ನೆರಡು ಸೊನ್ನೆ ಮೂರು. ಆ ಗಣೇಶರ್ ಎಂಗ್ಲಿಗೆ ಪುದಾರಿ ಪುನು
ಅಜ್ಜಲ ನಗರ ಸಾವಿರದ ಕೋಟಿ ಗಣೇಶ್
ಆವು ಆವಣ್ಣ ನಿಖಿಲ ಅವಳು ಪನಡತ್ತ ಮೂಲು ಪುದಾರಿ ಪುನೀರ್ನ ಪಟ್ಟಿಡು ಬಜಗೊಳ್ಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ಟರ್ನ ಈರ್ ಬಂತೊಡತ್ತ ಅವಳು ಬುಡ್ನಾಗ ಈರ್ನ ಎದುರಡತ್ತ ಬುಡ್ನಾಗ್ಲಿ ಅತ್ತ ಆ ಗೊತ್ತಾಯ್ತಾ ಬಿಡ್ತಾರೆ.
ನಮ್ಮ ನಮ್ಮಲ ಪಟ್ಟಿಡಿ ಪುನಃ ಬಂತಿಯರು ಅಂತ G G G G ಅಕಲ್ ಪಿರಾವುಡು ಬುಡ್ನ ಗೊತ್ತಾತು ಜಾತಿ. ಮಾಣಿಯಕ್ಕೂರು ಬಾಬಾ ಸುಭಾಕರ್ ಶೆಟ್ನ ನಾಯರ್ದ ಮಲ್ಲ ಎರಡನೇ ನಂಬರ್ ದೇರ್ಲು.
ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟರ್ನ ಎರಡನೇ ನಂಬರ್ದ ವಿಜಯಕರಡ ಬತ್ತನ ಬೈಂದೂರು ವಿವೇಕ ಪೂಜಾರು ಗಿಡ್ತನಾರು. ಹೊರ ಚಪ್ಪಾಳೆ ತಟ್ಟಗಣ್ಣ ಈತ ಪೊರ್ತು ಈ ದೊಮ್ಮುಟ್ ನಿಗಲು ಉತ್ತುದಲ ಒಂಜಿ ಚಪ್ಪಾಳೆ ತಟ್ಟರಲ್ಲ ಜೂಜು ಮಲ್ಪುವರಂದು ಪಂಡ. ಆ ಯಾನ್ ನಿಗಲ ನಟ್ಟಿದ್ದೆ ನೋಡ ಚಪ್ಪಾಳೆ ಬೊಡ್ಚಾತೆ. ಆ ಹನ್ನೆರಡು ಹದಿನಾಲ್ಕು. ಹಲೋ ಬಲ್ದ ಬಲ್ದ ಮಲ್ಲ ವಿಭಾಗನ
ಓ ಓ ಆ
ಕರೆಕ್ಟ್ ಬಲ್ನೆ ಏತು ಒಂಜಿ ಸೈಲೆಂಟ್ ಉಳ್ಳಿರ್ತುಲೆ ಶಾಶ್ವತ.
ಹಲೋ, ಬಲ್ಲದ ಮಲ್ಲ ವಿಭಾಗದ ಪದಿಮೂರು ಜೊತೆಯಲ್ಲೂ ಕೂಟದ ಭಾಗವಹಿಸಾದಿತ್ತ.
ಆ ಹಾ
ರಡ್ಡು ಜೊತೆಯಲ್ಲೂ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಯುಳ್ಳೀರು. ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ವಿಜಯ.
ಜಲ ಜಯಕರ ತುಂಬ ಮುಂಡಾಜೆಗೆ ವಿಜಯಕರ ನಂದಳಿಕೆಗೆ. ಜಯಕರತ್ತ ಹನ್ನೊಂದು ಎಪ್ಪತ್ತ ಐದು ಹನ್ನೊಂದು ಎಂಬತ್ತ ಎಂಟು. ಜಯಕರೆಟ್ ಬತ್ತನ ತುಂಬ ಮುಂಡಾಜೆ ಸದಾನಂದ ಪೂಜಾರಿನ ಬಲ್ನಮಲ ವಿಭಾಗದ ಇರಲಿಡಿ ಪದ್ನಾಜನೇ ವರ್ಷದ ಭಾಗವಹಿಸದನ ಪದಿಮೂಜಿ ಜತೆ ಬಲ್ಲದಮಲ ವಿಭಾಗಡು ಒಂದನೇ ಬಹುಮಾನ ತುಂಬ ಮುಂಡಾಜೆ ಸದಾನಂದ ಪೂಜಾರ ನೆರ್ಲೆಗೆ ಒಂಜಿ ಚಪ್ಪಾಳೆ ತಟ್ಟ ಎರನಿಗ್ಲಿ.
ಎರಡನೇ ಬಹುಮಾನ ವಿಜಯ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೆರ್ಲೆಗೆ. ಟೈಮ್ ಪಾಯಿಂಟ್ ಟೈಮ್ ಪಾಡಿ ಪಾಡಿ ಬರೀಲಿ. ಹನ್ನೊಂದು ಎಪ್ಪತ್ತೈದುಲ ಹನ್ನೊಂದು ಎಂಬತ್ತ ಎಂಟುಲ. ಜಯ ಕರೆಟ್ ಬತ್ತನ ತುಮ್ಮ ಮುಂಡಾಜದ ಇರ್ಲೇನು ಗಿಡ್ತನಾರೆ ಕಕ್ಕಪದವು ಪೆರಂಗಾಲು ಕೃತಿಕ್ ಗೌಡರಿ. ನಂದಳಿಕೆ ಶ್ರೀಕಾಂತ ಭಟ್ನ ನಿಂತ ಕೂಟದ ಎರಡನೇ ಬಹುಮಾನ ತೀರ್ಪಡಿನ ನಂದಳಿಕೆ ಶ್ರೀಕಾಂತ ಭಟ್ನ ಎರಡನೇ ನಂಬರ್ ಇರ್ಲೇನು ಗಿಡ್ತನಾರೆ ಬಂಬ್ರಾಣ ಬೈಲು ಒಂದಿಚ್ ಶೆಟ್ರು.
ಉಡ್ತಾರೆ ಸುರತ್ಕಲ್ ಪಾಂಚಜನ್ಯದಕ್ಲು ವಿಜಯ ಕರಡಿ ಜಯ ಕರಡಿ ಉಡುಪಿ ಕಕ್ಕುಂಜದಕ್ಲು ನಾಯ ಬಲದಲ್ಲೇ ವಿಭಾಗದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ ವಿಜಯ ಕರೆತ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಕರಿಯ ಪೂಜಾರ್ ನೆರ್ಲಗಿ ಪದ್ನಾಲ್ಕನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ನಲವತ್ತೊಂಬತ್ತು ಹನ್ನೆರಡು ಅರವತ್ನಾಲ್ಕು. ಜಯ ಕರೆಟ್ ಬತ್ತನ ಉಡುಪಿ ಕಕ್ಕುಂಜೆ ರಾಧಾನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನಲೆಗೆ ಬಲ್ಲದಲ್ಲಿ ವಿಭಾಗದ ಪದ್ನಾಲ್ಕನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಸುರತ್ಕಲ್ ಪಂಚಜನ ಯೋಗೇಶ್ ಕರಿಪೂಜಾರ್ನ ಇರನ್ಗಿಡೇನಾರು ಬಾರಾಡಿ ನತೇಶ್ ಸಫಲಿಗಿರಿ. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಉಡುಪಿ ಕಕ್ಕುಂಜೆ ರಾಧಾನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನ ಇರನ್ಗಿಡೇನಾರು ಪಡುಸಾಂತೂರು ಪೃಥ್ವಿರಾಜ್ ಪೂಜಾರ್. ಏರಾಣ್ಲ ಒಂಜಿ ಚಪ್ಪಾಳೆ ಬೊಟ್ಟುನ ಜಾಗ್ರತೆ.
ಅಂದಂದು.
ನಿಕ್ಲು ಪೆದಮ್ಮು ಜನಕುಲು ಬೊಟ್ಟೆರೆ ಬಂಡು ಬೊಟ್ಟೆ.
ಕರೆಕ್ಟ್ ತಾರಂಗ ಅಡ್ಡಪಲ ವಿಭಾಗದ ಎನ್ಮ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನದ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳಿರಿ ನಾರಾವಿ.
ನಾರಾವಿ ದಕ್ಕಲು ಜಯ ಕರಟಿ ವಿಜಯ ಕರಟಿ ಇರುವೈಲ್ ದೊಡ್ಡ ಗುತ್ತು ದಕ್ಕಲು ಅಡ್ಡಪಲ ವಿಭಾಗದ ಪದ್ನಾಲ್ಕನೇ ವರ್ಷದ ಕೂಟದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ ವಿಜಯ ಕರೆತ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಶಂಶೆಟ್ಟರ್ನ ಒಂದನೇ ನಂಬರ್ ತೆರಲು ಪದಿನಾಲ್ಕನೇ ವರ್ಷದ ಜಪ್ಪಿನ ಮೊಗರದ ಜಯ ವಿಜಯ ಜೋಡುಕರೆ ಕಮಲಕೋಟೋಡು ಅಡ್ಡಪಲಾಯ ವಿಭಾಗದ ಒಂದನೇ ಬಹುಮಾನ.
ಹನ್ನೆರಡು ನಲವತ್ತ ಒಂದು, ಹನ್ನೆರಡು ಎಪ್ಪತ್ತೆರಡು. ಜಯ ಕರೆಟ್ ಪತನ ನಾರಾವಿ ರಕ್ಷಿತ್ ಜನರಿಗೆ ಪದ್ನಾಲ್ಕನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಚಪ್ಪಾಳೆ ಬೊಟ್ಲೇನೆ ದಾಲ ಲಾಸ ಒಂದಾಯ್ತು. ಒಂದನೇ ಬಹುಮಾನದ ತೀರ್ಪು ಪಡೆಯ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರು ತೆಕ್ಕಟ್ಟೆ ಸುಧೀರ್ ದೇವಾಡಿಗಿರು. ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ರಕ್ಷಿತ್ ಜೈನರನ್ನ ಎರಡನೇ ಅಡ್ಡಪಲಾಯ್ಡು ಮುಟ್ಟಿನಾರು ಭಟ್ಕಳ ಹರೀಶರು. ದಾದ ಒಂಜಿ ಕಂಜೂಸ್ ಜನಕುಲ್ ಮಾರೇ ನಿಕುಲು.
ಛೇ.
ರಡ್ಡು ಚಪ್ಪಾಳೆ ಬೊಟ್ರೆ ಈತು ನಾಲ್ಕು ಮಲ್ತಿನಕುಲು ಇಲ್ಲ ಬಾಕಿಲಿ ಬತ್ತದ ದಲೇನ ಒಂಜಿ ಲೋಟೆ ನೀರು ಕೊರುವಾರ ನಿಕುಲು.
ಈ ಚಪ್ಪಾಳೆ ಬಂಡದ ಅದು ಸುಮಾರು.
ಅತ್ತ ಎಂಚಿನ ಗೊತ್ತುಂಡೆ.
ಹ್ಮ್.
ಅಕಲ್ನ ತಪ್ಪತ್ತು.
ಹ್ಮ್.
ಎಲ್ಲು ಪಾರ್ ಬರ್ಪಣೆ ತೂ.
ಕಟ್ಟ ಸ್ವರೂಪರು ಮುನಿಯಾಲ್ದ ಉದಯಕುಮಾರ್ ಶೆಟ್ಟನ ಇರ್ಲಿಂಗಿಡ ಬೇರೆ, ಪಡುಸಾಂತೂರು ಪೃಥ್ವಿರಾಜ ಪೂಜಾರರು ಪಡುಸಾಂತೂರು ಕಲ್ಯಾಣ ನಿವಾಸ ರಾಮದೇವ ಪೂಜಾರನ ಇರ್ಲಿಂಗಿಡ ಬೇರೆ.
ಹಾ. ಹ್ಮ್.
ಇತ್ತ ಬುಡ್ರಣಿ ಬರೊಂದು ಬರ್ತೇರೆ.
ಐದು ಬೊಕ್ಕ ಬಿಡ್ತಾರೆ. ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನೆಲ್ಲು ಜಯ ಕರೆಟೆ ವಿಜಯ ಕರೆಟೆ ಪಡು ಸಾಂತವರು ಕಲ್ಯಾಣ್ ನಿವಾಸ ರಾಮ ದೇಜು ಪೂಜಾರ್ನೆಲ್ಲು ನಾಯರ್ದೆಲ್ಲು ವಿಭಾಗದ ಫೈನಲ್ ಸ್ಪರ್ಧೆ. ಜಯ ಕರೆತ ಜಯ ಕರೆತ ಜಯ ಕರೆತ ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಅರವತ್ತು. ಜಯ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನೆಲ್ಲಗೆ ಪದಿನಾಲ್ಕನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗಡು ಭಾಗವಹಿಸದನ ಐವತ್ತೆರಡು ಜೊತೆ ಇರಲಿ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ವಿಜಯ ಕರೆಟ್ ಬತ್ತಿನ ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮ ದೇಜು ಪೂಜಾರ್ನೆಲ್ಲಿಗೆ ನಾಯರ್ದ ಎಲ್ಲಿ ವಿಭಾಗದ ಪದಿನಾಲ್ಕನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನ ಗಿಡತನಾರು ಕುಂದಪಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ಪಡುಸಾಂತವರು ಕಲ್ಯಾಣ ನಿವಾಸ ರಾಮ ದೇಜು ಪೂಜಾರ್ನ ಎಲ್ಲನ ಗಿಡನಾರು ಪಡುಸಾಂತವರು ಪೃಥ್ವಿರಾಜ್ ಪೂಜಾರ್ರು. ಪೋನಗಣ್ಣ ಚಪ್ಪಾಲೆ ಬಿಟ್ಟು ಬೋಲೆ ಪದ ಅಲ್ಲಿ ತೊಂದರೆ ಜೈಟ್. ಬಹುಮಾನ ಪಡೆಯನ ಇರಲಿ ಯಜಮಾನರಗಳು.